ಮೊದಲನೇದಾಗಿ ನೂರು ದಿವಸದಿಂದ ನೂರ ಇಪ್ಪತ್ತೈದು ದಿವಸ ಮಾಡಿದ್ದು, ಇದು ಗ್ರಾಮೀಣ ಜನರಿಗೆ ಅನುಕೂಲ ಆಗುತ್ತೆ, ದಲಿ ಗ್ರಾಮೀಣ ದಲಿತರು ಮತ್ತು ಯಾರು ಕೆಲಸ ಇಲ್ಲ ಕೂಲಿಕಾರರಿಗೆ ಅನುಕೂಲ ಆಗುತ್ತೋ ಇಲ್ಲೋ. ಎರಡನೇದಾಗಿ ಗ್ರಾಮ ಪಂಚಾಯತಿಯ ಹಕ್ಕನ್ನು ಕಸ್ಕೊಳ್ತೇವೆ ಅಂತಾರೆ. ನಾನು ಅದಕ್ಕೆ ಇಲ್ಲಿ ಆ್ಯಕ್ಟನ್ನೇ ತಂದಿದ್ದೇನೆ, ನಿಮ್ಮ ಹತ್ರ ವಿವರವಾಗಿ ಹೇಳಬೇಕು ಅಂತ ಮಾಡಿದ್ದೆ, ಹೆಂಗಿದ್ರು ಕೇಳಿದಿರಿ. ಇದರಲ್ಲಿ ಬಹಳ ಸ್ಪಷ್ಟವಾಗಿದೆ ಈ ಆ್ಯಕ್ಟಲ್ಲಿ ಗ್ರಾಮ ಪಂಚಾಯಿತಿಗಳ ರೋಲ್ಸ್ ಏನಿದೆ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಇದರಲ್ಲಿ clause number sixteen point number ಟ್ವೆಂಟಿಯಲ್ಲಿ the Gram Panchayat shall register households. ಎಲ್ಲ ಮನೆಯಲ್ಲಿ ಯಾರು ಕೆಲಸ ಇದೆ ಕೆಲಸ ಇಲ್ಲ ಅಂತ ರಿಜಿಸ್ಟರ್ ಮಾಡೋ ಹಕ್ಕು ಗ್ರಾಮ ಪಂಚಾಯತಿಗಿದೆ. Receive and process applications for work, application ತಗೊಳ್ಳುವಂಥದ್ದು process ಮಾಡೋದು ಗ್ರಾಮ ಪಂಚಾಯತಿಗೆ ಇದೆ. Prepare Viksit Gram Panchayat plan, ಪ್ಲ್ಯಾನನ್ನು ಅವರ ಗ್ರಾಮದ ಅಭಿವೃದ್ಧಿಗೆ ಏನು ಪ್ಲ್ಯಾನ್ ಮಾಡಬೇಕನ್ನುವಂಥ ಅಧಿಕಾರ ಗ್ರಾಮ ಪಂಚಾಯತಿಗೆ ಇದೆ. Execute the works assign to it, ಆ ಪ್ಲ್ಯಾನ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡುವಂಥ ಅಧಿಕಾರ ಗ್ರಾಮ ಪಂಚಾಯತಿಗೆ ಇದೆ. Maintain such records as specified by the state government, ಎಲ್ಲ ರೆಕಾರ್ಡ್ಸ್ ಮೇಂಟೈನ್ ಮಾಡೋದು ಅವ್ರಿಗೆ ಇದೆ. ಪೇಮೆಂಟ್ ಕೊಡುವಂಥ ಅಧಿಕಾರ ಅವ್ರಿಗೆ ಇದೆ. ಯಾಕೆ ಕಾಂಗ್ರೆಸ್ನವರು ವಿರೋಧ ಮಾಡ್ತಾ ಇದ್ದಾರೆ? ನೂರ ಇಪ್ಪತ್ತೈದು ದಿವಸ ಹೆಚ್ಚಿದೆ, ಗ್ರಾಮ ಪಂಚಾಯತಿಗೆ ಅಧಿಕಾರ ಇದೆ. ಹೊಸ ಹೊಸ ವಿಕಸಿತ ಭಾರತ ಅಂದ್ರೇನು? ಸಮಗ್ರವಾಗಿ ಗ್ರಾಮ ರಾಜ್ಯ ರಾಮರಾಜ್ಯ ಆಗ್ಬೇಕನ್ನುವಂಥ ದೃಷ್ಟಿಯಿಂದ. ಈಗ ಉದಾಹರಣೆಗೆ ಮೊದಲು ಸ್ಕೂಲ್ ರೂಮ್ ಕಟ್ಟಡೋದಕ್ಕೆ ನರೇಗಾದಲ್ಲಿ ಅವಕಾಶ ಇರಲಿಲ್ಲ, ಬರೀ ಸ್ಕೂಲ್ ಕಾಂಪೌಂಡು, ಅಡುಗೆ ಮನೆ ಇಂಥದ್ದಿತ್ತು. ಈಗ ಸ್ಕೂಲ್ ರೂಮನ್ನು ಕಟ್ಟೋದಕ್ಕೆ ಅವಕಾಶ ಇದೆ. ಕರ್ನಾಟಕದಲ್ಲಿ ಮೂವತ್ತು ಸಾವಿರ ಸ್ಕೂಲ್ ರೂಮಿನ ಅವಶ್ಯಕತೆ ಇದೆ. ಆ ಮೂವತ್ತು ಸಾವಿರಲ್ಲಿ ಕನಿಷ್ಠ ಅರ್ಧದಷ್ಟಾದರೂ ಕೂಡ ಈ ಯೋಜನೆಯಿಂದ ನಾವು ಕಟ್ಟಬಹುದು ಪ್ರತಿಯೊಂದು ಗ್ರಾಮದಲ್ಲಿ. ಅದರಿಂದನೇ ಇವತ್ತು ಗ್ರಾಮ ವಿಕಾಸ ಮತ್ತು ವಿಕಸಿತ ಭಾರತ ಆಗುವಂಥದ್ದಕ್ಕೆ ನಮ್ಮ ಪ್ರಧಾನಮಂತ್ರಿ ಕಲ್ಪನೆಯನ್ನು ಮಾಡಿ ಮೂವತ್ತು ವರ್ಷದ ಈ ಅನುಭವದಿಂದ ಯಾವುದ್ಯಾವುದು ನ್ಯೂನತೆಗಳಿದೆ ಅದನ್ನು ತೆಗೆದುಹಾಕಿ ಯಾವುದು ಅವಶ್ಯಕತೆ ಇದೆ, ಈ ಸಾಕಷ್ಟು ಬದಲಾವಣೆ ಆಗಿದೆ ಗ್ರಾಮ ಗ್ರಾಮಗಳಲ್ಲಿ. ಇವತ್ತಿನ ಅವಶ್ಯಕತೆ ಅನುಗುಣವಾಗಿ ಈ ಯೋಜನೆಯನ್ನು ಮಾಡಿದ್ದಾರೆ.
ನಮಗೆಲ್ಲ ಗೊತ್ತಿದೆ, ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ, ಸುಳ್ಳು ಅಟೆಂಡೆನ್ಸನ್ನು ಸೃಷ್ಟಿ ಮಾಡಿ ಭಾಳಷ್ಟು ದುಡ್ಡನ್ನು ಹೊಡಿತಿದ್ರು ಮಧ್ಯವರ್ತಿಗಳು, ಕಾಂಟ್ರಾಕ್ಟರು ಮಧ್ಯವರ್ತಿಗಳು ದೊಡ್ಡ ಪ್ರಮಾಣದಲ್ಲಿ ಹಣ ಹೊಡಿತಿದ್ರು ಇದರಲ್ಲಿ. ಅದನ್ನು ತಪ್ಪಿಸೋ ಸಲುವಾಗಿ ಈಗ ಇದನ್ನು ಡಿಜಿಟಲೈಸೇಷನ್ ಮಾಡಿದ್ದಾರೆ, ಆಮೇಲೆ ಐಡೆಂಟಿಫಿಕೇಶನ್ ಮಾಡಿದ್ದಾರೆ, ಆಧಾರ್ ಸೀಡಿಂಗ್ ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಎರಡು ಮೂರು ಕಡೆ ಹೆಸರನ್ನು ಬರ್ಸೋಕೆ ಸಾಧ್ಯ ಇಲ್ಲ. ಹಿಂದೆ ನಂಗೆ ನೆನಪಿದೆ, ಹಿಂದೆ ಫುಡ್ ಫಾರ್ ವರ್ಕ್ ಕಾರ್ಯಕ್ರಮದಲ್ಲಿ ಹಿಂದಿನ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಹೆಸರಲ್ಲಿ ಹಣ ತೆಗೆದಿದ್ರು ಗುಲ್ಬರ್ಗಾದಲ್ಲಿ. ವೀರೇಂದ್ರ ಪಾಟೀಲ್ ಹೆಸರಲ್ಲಿ ಹಣ ತೆಗೆದಿದ್ರು ಹಿಂದೆ. ಆ ಹೆಬ್ಬೆಟ್ಟು ಗುರುತು ಯಾವ್ದು ಮಾಡಿದ್ರು ಅಂದ್ರೆ ಕಾಲಿನ ಹೆಬ್ಬೆಟ್ಟು ಗುರುತು ಮಾಡಿದ್ರು. ಅಷ್ಟು ತೀವ್ರವಾದಂಥ ಭ್ರಷ್ಟಾಚಾರ ಅವತ್ತಿನಿಂದ ಇನ್ನ ನಡ್ಕೊಂಡು ಬಂದಿತ್ತು. ಗುಲ್ ಒಂದು ನಿಮಿಷ, ಗುಲ್ಬರ್ಗಾದಲ್ಲಿ ನಾನೇ ಉಸ್ತುವಾರಿ ಸಚಿವ ಇದ್ದಾಗ ಗುಲ್ಬರ್ಗಾ ಜಿಲ್ಲೆಗೆ ಪ್ರಶಸ್ತಿ ಕೊಟ್ಟಿದ್ರು.
ಟ್ರಾನ್ಸ್ಪರೆನ್ಸಿನೇ ಚಾಲೆಂಜ್.
ಆಮೇಲೆ ನೋಡಿದ್ರೆ ಅದರೆಲ್ಲ ಬೋಗಸ್ ಇದೆ ಅಂತೇಳಿ ಸಿ ಬಿ I enquiry ಆಯ್ತು. ಕರ್ನಾಟಕದಲ್ಲೇ ಇಂಥ ಹಲವಾರು ಪ್ರಕರಣಗಳಿದ್ದಾವೆ. ಬೆಳಗಾಂನಲ್ಲಿ ಸಿ ಬಿ I enquiry ಆಯ್ತು. ಇವನ್ನೆಲ್ಲವನ್ನು ಸರಿ ಮಾಡೋ ಸಲುವಾಗಿ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಪೇಮೆಂಟ್ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಮತ್ತು ಪೇಮೆಂಟು ತಿಂಗಳುಗಟ್ಟಲೆ ಬರ್ತಾ ಇರಲಿಲ್ಲ. ಈಗ ಒಂದು ವಾರದ ಒಳಗಡೆ ಕೊಡಬೇಕು, ಕನಿಷ್ಠ ಅತಿ ಹೆಚ್ಚಂದ್ರೆ ಹದಿನೈದು ದಿವಸ ಒಳಗಡೆ ಕೊಡಬೇಕನ್ನುವಂಥದ್ದು ಈ ನಿಯಮ ಇದರಲ್ಲಿದೆ. ಗ್ರಾಮ ಪಂಚಾಯಿತಿಯ ಎಲ್ಲ ಅಧಿಕಾರ, ಇನ್ನೂ ಹೆಚ್ಚಿನ ಅಧಿಕಾರವನ್ನು ಜಿ ರಾಮ್ಜಿ ಆ್ಯಕ್ಟಲ್ಲಿ ಇವತ್ತು ಇದೆ. ಅದನ್ನು ನಾನು ನಿಮಗೆ ಇವತ್ತು ಓದಿ ಹೇಳಿದ್ದೇನೆ. ಅದೇ ರೀತಿ ಜಿಲ್ಲಾ ಪಂಚಾಯತಿಗೂ ಕೂಡ ಹೆಚ್ಚಿನ ಅಧಿಕಾರ ಇದೆ, ತಾಲೂಕು ಪಂಚಾಯತಿ ಕೂಡ ಸೂಪರ್ವಿಷನ್ ಮಾಡುವಂಥ ಅಧಿಕಾರ ಇದೆ. ಅಧಿಕಾರದ ವಿಕೇಂದ್ರೀಕರಣ ಎಪ್ಪತ್ಮೂರು ಮತ್ತು ಎಪ್ಪತ್ನಾಲ್ಕನೆಯ ತಿದ್ದುಪಡಿಯ ಅನುಗುಣವಾಗಿ ಅದರ ಲೆಟರ್ ಅಂಡ್ ಸ್ಪಿರಿಟ್, ಎಪ್ಪತ್ಮೂರರ ಲೆಟರ್ ಅಂಡ್ ಸ್ಪಿರಿಟ್ ಅನ್ನ ಸಂಪೂರ್ಣವಾಗಿ ಅಳವಡಿಸಿಕೊಂಡಿರುವಂತಹ ಯೋಜನೆ ಇದೆ. ಎಲ್ಲಿ ತಮ್ಮ ಕಳ್ಳತನ ನಿಂತು ಹೋಗುತ್ತೆ ಅನ್ನುವಂತಹ ಭಯದಿಂದ ಕಾಂಗ್ರೆಸ್ನವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ, ಎಲ್ಲ ಅಧ್ಯಕ್ಷರಿಗೆ ಮತ್ತು ಎಲ್ಲ ಗ್ರಾಮೀಣ ಜನತೆಗೆ ನಾನು ವಿಶ್ವಾಸ ಕೊಡೋಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ಇದನ್ನು ತಾವು ಓದ್ಕೋಬೇಕು. ನಿಮಗೆ ಹೆಚ್ಚಿನ ಅಧಿಕಾರವನ್ನು ಈ ಯೋಜನೆಯಲ್ಲಿ ನರೇಂದ್ರ ಮೋದಿಯವರು, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಗ್ರಾಮೀಣ ಜನತೆಗೆ ಕೊಟ್ಟಿದ್ದಾರೆ. ಅದು ಯಾವ ಕಾರಣಕ್ಕೂ ಕೂಡ ಅದನ್ನು ತೆಗೆಯಕ್ಕೆ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರ ಪದೇ ಪದೇ ಅದನ್ನು ಇಂಟರ್ಫಿಯರ್ ಆಗುವಂಥ ಅವಕಾಶಗಳಿಲ್ಲ.
ಆದ್ದರಿಂದ ಜನಪರವಾಗಿರುವಂಥ ಜನರಿಗೋಸ್ಕರ ಗ್ರಾಮೀಣ ಉದ್ಯೋಗ ಹೆಚ್ಚು ಕೊಡೋ ದೃಷ್ಟಿಯಿಂದ ಮತ್ತು ಆ ಉದ್ಯೋಗದಿಂದ ವಿಕಸಿತ ಭಾರತ ನಿರ್ಮಾಣಕ್ಕೆ ಜೋಡಿಸೋ ದೃಷ್ಟಿಯಿಂದ ಸಕಾರಾತ್ಮಕವಾಗಿ ಜಿ ರಾಮ್ಜಿ ಇದೆ. ಅವ್ರು ಎಲ್ಲಿ ಬೇಕಲ್ಲೂ ಚಾಲೆಂಜ್ ಮಾಡಲಿ, ಕೋರ್ಟಲ್ಲೂ ಚಾಲೆಂಜ್ ಮಾಡಲಿ. ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ರೆ ಕಾಂಗ್ರೆಸ್ಸಿನ ನಿಲುವಿನ ಬಣ್ಣ ಹೊರಗಡೆ ಆಗ್ತದೆ.
ಗಾಂಧಿ ಹೆಸರನ್ನೇ ಇವರು ವಿರೋಧ ಮಾಡ್ತಾರೆ, ಗಾಂಧೀಜಿಯನ್ನು ವಿರೋಧ ಮಾಡ್ತಾ ಇದ್ದಾರೆ ಅಂತ ಒಂದು ಸಿದ್ದರಾಮಯ್ಯ ಅವರು ನೇರವಾಗಿ ಹೇಳಿದ್ರು.
ಅಲ್ಲ, ಈಗ ಈಗ ಈ ಭಾರತ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಹೆಸರು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ ಹೆಸರಲ್ಲಿದ್ದಾವೆ, ರಾಹು ರಾಜೀವ್ ಗಾಂಧಿ ಹೆಸರಲ್ಲಿದ್ದಾವೆ. ಅವನ್ನ ಯಾರು ಬದಲಾವಣೆ ಮಾಡಲಿ? ಮೊದಲು ಇದ್ರ ಹೆಸರೇನಿತ್ತು? ಜವಾಹರ್ ರೋಜ್ಗಾರ್ ಯೋಜನೆ. ಕಾಂಗ್ರೆಸ್ ಅಧಿಕಾರ ಹಿಂದಿನೂ ಇತ್ತಲ್ಲ, ಜವಾಹರ್ ರೋಜ್ಗಾರ್ ಯೋಜನೆ. ಅವಾಗ ಯಾಕೆ ಮಹಾತ್ಮ ಗಾಂಧಿ ಹೇಳಲಿಲ್ಲ? ಇಲೆಕ್ಷನ್ ಬಂದಿದೆ ಅಂತ ಗಾಂಧಿ ಹೆಸರನ್ನ ಗಾಂಧಿ ಹೆಸರನ್ನ ಅತಿ ಹೆಚ್ಚು ದುರುಪಯೋಗ ಮಾಡಿಕೊಂಡಿರುವಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಮತ್ತು ನಮ್ಮ ಪ್ರಕಾರ ಗಾಂಧಿ ಮತ್ತು ರಾಮ ಬೇರೆ ಯಾರಲ್ಲ. ಗಾಂಧಿಯ ಆತ್ಮದಲ್ಲಿ ರಾಮ ಇದ್ದಾನೆ. ಆತ್ಮ ಮತ್ತು ದೇಹವನ್ನು ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಗಾಂಧೀಜಿಯವರು ಗ್ರಾಮರಾಜ್ಯ ರಾಮರಾಜ್ಯ ಅಂತ ಹೇಳಿದರು. ನಿಜವಾದಂಥ ಗಾಂಧೀಜಿಯ ವಿಚಾರವನ್ನು ಅಳವಡಿಸ ಅಳವಡಿಸೋ ಸಲುವಾಗಿ ಗಾಂಧೀಜಿಯ ಆಧಾರ ಅತ್ಯಂತ ಆದರಣೀಯ ಶ್ರೀರಾಮಚಂದ್ರನ ಹೆಸರನ್ನೇ ನಾವು ಇಟ್ಟಿದ್ದೇವೆ. ಬಹುತೇಕವಾಗಿ ಮಹಾತ್ಮ ಗಾಂಧಿ.